ಕಂಚಿನ ಬಟಲಾಗ ಮಿಂಚೆಣ್ಣಿ ತೋಕೊಂಡು ಕೆಂಚರೊಂದೈವರೇ, ಕೆಂಚರೊಂದೈವರು ನೆರೆದ ಮುತ್ತೈದೇರು ಎಣ್ಣಿ ಹಚ್ಚ ಬನ್ನೀರೇ. ಅಯ್ಯಪ್ಪ ಶೆಟ್ಟವರ ಮಗಳ ನೀತೀಶಾಗ ಎಣ್ಣಿ ಹಚ್ಚ ಬನ್ನೀರೇ. ಬೆಳ್ಳಿಯ ಬಟಲಾಗ ಒಳ್ಳೆಣ್ಣಿ ತೋಕೊಂಡು ನೆಲ್ಲೆರೊಂದೈವರೇ, ನೆಲ್ಲೆರೊಂದೈವರು ನೆರೆದ ಮುತ್ತೈದೇರು ಎಣ್ಣಿ ಹಚ್ಚ ಬನ್ನೀರೇ. ನೆಲ್ಲೆರೊಂದೈವರು ನೆರೆದ ಮುತ್ತೈದೇರು ಎಣ್ಣಿ ಹಚ್ಚ ಬನ್ನೀರೇ. ಅಯ್ಯಪ್ಪ ಶೆಟ್ಟವರ ಮಗಳ ನೀತೀಶಾಗ ಎಣ್ಣಿ ಹಚ್ಚ ಬನ್ನೀರೇ. ಚುಕ್ಕಿಯ ಸೀರುಟ್ಟು ಚುಣಕದ ಬಟ್ಟಿಟ್ಟು, ಚುಕ್ಕಿಯ ಸೀರುಟ್ಟು ಚುಣಕದ ಬಟ್ಟಿಟ್ಟು, ಮುಗಿನಾಗ ಮುತ್ತಿನ ನತ್ತ ನಿಟ್ಟವರೇ, ಮುಗಿನಾಗ ಮುತ್ತಿನ ನತ್ತ ನಿಟ್ಟ ಮುತ್ತೈದೇರು ಎಣ್ಣಿ ಹಚ್ಚ ಬನ್ನೀರೇ. ಅಯ್ಯಪ್ಪ ಶೆಟ್ಟವರ ಮಗಳ ನೀತೀಶಾಗ ಎಣ್ಣಿ ಹಚ್ಚ ಬನ್ನೀರೇ. ಅಯ್ಯಪ್ಪ ಶೆಟ್ಟವರ ಮಗಳ ನೀತೀಶಾಗ ಎಣ್ಣಿ ಹಚ್ಚ ಬನ್ನೀರೇ.